ಅವನಿಗೆ ಹೇಳ್ಬಿಟ್ರಿ ನೋಡಿ ಇಲ್ಲ ಏನಿಲ್ಲ ಒಳ್ಳೆ ಕತೆ ಆಯ್ತು ನನಗೆ ಒಳ್ಳೆ ನನ್ನ ಜೋಡಿ ಎಲ್ಲ ಬರಿಯೋದೆ ಇವನೇ ಇವನು ಬೈಯೋದೆ ಹಲೋ ಇವನು ಬೈಯೋದೆ ನನ್ನ ಕಥೆಯಲ್ಲಿ ಬೈಯೋದ್ರೆ ಪಂಚಕ್ಕಿಂತಲ್ಲ ಬರ ಕಿತ್ ಅವನ್ಗೆ ಅದೇನೋ ಆಸೆ ನನ್ನ ಪಂಚಕ್ಕಿತ್ ಹಾಕೊಳ್ಳ ಆಸೆ ಅವನು మే బంద్ బిడి జోడి ఆడు అంటరా అవర్ విల్లనర్ ఆ లేంగేలా అవర్ వేరే నానే వేరే రివీల్డ్ మమ్ దట్ దట్ యు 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 గాయస్ నీవర్ ఫేస్ హి చేజ్ బికాజ్ హి వాస్ ఆల్సో ది హి వాస్ మై హీరో అండ్ హి వాస్ ది డైరెక్టర్ లైక్ ఐ సెడ్ హి వాస్ వన్ ఇన్ ఆల్ హి వాస్ ది డోపి ఆల్సో హి వాస్ డైరెక్టర్ ఆల్సో యాక్షన్ డైరెక్టర్ డూప్ సో హి వుడ్ హి వుడ్ సెట్ ద షాట్ అప్ And the assistant director obviously would tell me the lines and everything, and he'd be screaming. Do, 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 and then suddenly it's your romantic scene. Action! <laughs> I'm like, there's no emotion. He would be, and then suddenly, cut. Okay. <laughs> so I mean, I worked like that with him. So he was just, he was too comical. Are and you yours, just... Ravi sir? KD, no romance. ಆ ಎಸ್ ದೇರ್ ಇಸ್ ದೇರ್ ಇಸ್ ಎ ಇವ್ರಿ ಅಲ್ಲ ನಂಗೆ ರವಿ ಸರ್ನ ಅವ್ರ ಆ ಜಿಗದ್ ಕೊಟ್ ಸರ್ ಹೆಂಗ್ ಸರ್ ಯೋಗ ಐ ಹೆಂಗ್ ಸರ್ ಆ ಸ್ಟೈಲ್ ಬಗ್ಗೆ ಮಾತಾಡಿ ಸರ್ ನೀವು ನಿಮ್ಮ ಕೆ ಸ್ಟೈಲ್ ಬಗ್ಗೆ ಮಾತಾಡಿ ಸರ್ ಫಸ್ಟ್ ಆಫ್ ಆಲ್ ಕೆ ಡಿ ಏನ್ ಗೊತ್ತಾ ಕೆ ಅಂದ್ರೆ ಏನು ಅನ್ನೋದು ಫಸ್ಟ್ ತಿಳ್ಕೊಬೇಕಲ್ಲ ನಾವೆಲ್ಲರೂ ಹೌದು ಕೆ ಅಂದ್ರೆ ಫಸ್ಟ್ ಏ ಬರ ನಿನ್ನೆ ಅಲ್ಲಿ ಕೂತ್ಕೊಂಡಿರ್ತಾರೆ ಯಾ ಇವ್ನು ನೋಡಿ ಎಲ್ಲರೂ ಯಾ ಯಾಮಾರ್ತಾರೆ ಆ್ಯಕ್ಚುಲಾಗೆ ಈ ಮುಖ ನೋಡು ಯಾವಾಗಲೂ ನಗ್ತಾ ಇರುತ್ತೆ ಸೌಮ್ಯವಾಗಿ ವಿನಯವಾಗಿರ್ತಾನೆ ಆಕ್ಚುಲಿ ಇದು ನಿಜವಾದ ಫೇಸ್ ಇತ್ತು ಅಲ್ಲ ಒಂದು ಹಾ ಸರಿ ಇದು ಆಕ್ಚುಲಿ ತುಂಬಾ ಕಷ್ಟ ಆಕ್ಚುಲಿ ಆ ತರ ಬದುಕೋದು ಕಷ್ಟ ಆತರ ಇರೋದು ಕೂಡ ಕಷ್ಟ ಆದ್ರೆ ಇವನೊಳಗೆ ಒಬ್ಬ ಚಮತ್ಕಾರ ಇದ್ದಾನೆ ಅದು ಯಾವಾಗ್ಲೂ ಪರ್ದೆನ ದೊಡ್ಡದಾಗಿ ಆಸೆ ಕನಸೆಲ್ಲ ದೊಡ್ಡದಾಗಿ ಯೋಚನೆ ಮಾಡಿ ಅದನ್ನು ಹಿಂಗೆ ತರಬೇಕು ಅನ್ನೋದು ಒಂದು ಆಟ ಇಟ್ಕೊಂಡು ಓಡಾಡ್ತಾನಲ್ಲ ಅದು ಈ ಪ್ರೇಮ್ ಆಮೇಲೆ ಈ ಸಿನಿಮಾ ಕೇಳಿ ಅಂದ ತಕ್ಷಣ ನನಗೆ ನೆನಪಾಗೋದು ತಾಕತ್ತು ಧೈರ್ಯ ಆಸೆ ಕನಸು ಕಲಾವಿದರ ದಂಡೆ ಎಲ್ಲರೂ ಎಲ್ಲ ಒಟ್ಟಿಗೆ ಸೇರಿ ಒಂದು ಸಿನಿಮಾ ಸರ್ ನೋಡಿದ್ರೆ ಇವತ್ತು ಅನಿಸೋದು ನಮಗೆ ಇದು ನಮ್ಮ ಗರ್ವ ಸರ್ ಇದು ಇವತ್ತು ಈ ಸ್ಟೇಜ್ ನೋಡಿದ್ರೆ ನಮಗೆ ನಮ್ಮ ಗರ್ವ ಆಮೇಲೆ ಕೆ ವಿ ಎನ್ ಪ್ರೊಡಕ್ಷನ್ಸ್ ಅಂದರೆ ನಮಗೊಂದು ಗರ್ವ ಸರ್ ನಮ್ಮಲ್ಲಿ ಇದ್ದೀರಾ ನೀವು ಅನ್ನೋದು ನಮಗೊಂದು ಸಂತೋಷ ವಿ ಆರ್ ಪ್ರೌಡ್ ಆ್ಯಂಡ್ ಇಸ್ ಅವರ್ ಪ್ರೈಡ್ ಸರ್ ಕೆ ವಿ ಎನ್ ಪ್ರೊಡಕ್ಷನ್ಸ್ ಇದ್ದರೆ ಈ ಥರ ಸಿನಿಮಾಗಳೆಲ್ಲ ಇನ್ನೂ ದೊಡ್ಡದಾಗ ಯೋಚನೆ ಮಾಡ್ಬೋದು ಅನ್ನೋ ಒಂದು ಓಪ್ಸ್ ಕೊಟ್ಟಿದ್ದೀರಾ ನೀವು ನಂಬಿಕೆ ಕೊಟ್ಟಿದ್ದೀರಾ ಆ್ಯಂಡ್ ವಿ ಆರ್ ಸಲ್ಯೂಟ್ ಯು ಸರ್ ಎಲ್ಲರನ್ನೂ ಸೇರ್ಸೋದು ಅಷ್ಟು ದೊಡ್ಡ ವಿಷಯ ಅಲ್ಲ ಸಿನಿಮಾ ಅಂದ ತಕ್ಷಣ ಫಸ್ಟ್ ಬಡ್ಜೆಟ್ ಹಾಕ್ಬಿಡ್ತೀವಿ ನಾವು ಇಷ್ಟೇ ಬಡ್ಜೆಟ್ಟು ಇಷ್ಟಲ್ಲಿ ಮುಗಿಬೇಕು ಅನ್ನೋದು ಅದಿಲ್ಲ ತಲೆಯಲ್ಲಿ ಅದಿದ್ದರೆ ಕನಸ್ಕೊಳ್ಳೋಕ್ಕಾಗಲ್ಲ ಫಸ್ಟು ಆ ಥರ ಕ ನನಗೆ ನಮ್ಮ ಅಪ್ಪ ಇದ್ದರು ಅಂದರೆ ಬಡ್ಜೆಟ್ ಅನ್ನೋದೇ ಗೊತ್ತಿರೋದಿಲ್ಲ ನಂಗೆ ಆ ಥರ ಸಿನಿಮಾ ಮಾಡ್ಕೊಂಡು ಬರ್ತಿದ್ದೆವು ನಾನು ಈ ಸಿನಿಮಾ ಶುರು ಮಾಡಿದಾಗಲೂ ಅಷ್ಟೇ ಆಮೇಲೆ ಇನ್ನೊಂದು ಮೇನ್ ಆಗೇನು ಗೊತ್ತಾ ಯಾರಿಗೂ ಗೊತ್ತಿಲ್ಲದಿರೋದು ಧ್ರುವ ಸರ್ಜಾ ಯಾವುದೇ ಸಿನಿಮಾದಲ್ಲಿದ್ದರೂ ಅದು ಮೂರು ವರ್ಷಕ್ಕೆ ಮುಂಚೆ ಮುಗಿಯೋದಿಲ್ಲ ಅದು ಅದು ಹೆಂಗೋ ಮೂರು ವರ್ಷ ತೊಗೊಂಡ್ಬಿಡುತ್ತೆ ಕರೆಕ್ಟಾ ಅದು ನಿನ್ನ ಫಸ್ಟಿಂದ ಪ್ಲಾಟ್ಫಾರ್ಮ್ ಹಾಕೊಂಡ್ಬಂದಿರೋದು ಹೆಂಗೆ ಏನಿರೋ ಯಾವ ಸಿನಿಮಾ ಮಾಡಿದ್ರೆ ಮೂರು ವರ್ಷಕ್ಕೆ ಒಂದು ಸಿನ್ಮಾ ಮಾಡೋ ಅಭ್ಯಾಸ ಅವ್ನಿಗೆ ಕರೆಕ್ಟಾ ಹೇಳ್ಬಾರ್ದೆ ಇವೆಲ್ಲ ಅಲ್ಲ ಬಟ್ ನನಗೆ ಅದು ಬಾಯಿ ಸುಮ್ಮನೆ ಇರಲ್ಲ ನೀವೆಲ್ಲ ಹೇಳ್ಬಿಟ್ಟು ಎಲ್ಲ ಎಲ್ಲ ಹೇಳ್ಬಿಟ್ಟಿ ಹೇಳ್ಬೋದಾ ಅವ್ರು ಏನೇ ನಮ್ಗೆ ಆಶೀರ್ವಾದನೆ ಅವ್ರು ಹೇಳಿದ್ರು ಆಮೇಲೆ ನಾವು ನಮಗ್ ಹೇಳಿದೆ ನಾನು ನಿಮ್ಗೆ ಯಾರಿಗೂ ಹೇಳ್ತಿದ್ದೆ ಅವ್ರು ಪ್ರತಿ ಒಂದು ಶಾಟು ಪ್ರತಿಯೊಂದು ಸಾಂಗ್ ಲೈನು ಪ್ರತಿ ಒಂದು ಇದು ನಾನು ಏನೋ ಹೇಳ್ತೀವಲ್ಲ ಯಾವುದೋ ಒಂದು ಕೂದ್ಲು ಅದಕ್ಕೂ ಸಮ ಅಲ್ಲ ನಾವು ಯಾರೂನು ಅವ್ರಿಗೆ ಒಂದು ನನಗೆ ಪ್ರೇಮಿ ಸಿನಿಮಾಗೆ ಸರ್ ವೆಂಕಟ ಅವ್ರು ನಿಮಗೆ ಗೊತ್ತಿರಲಿ ಇದು ನನ್ನ ಗೆಟಪ್ ಮಾಡೋದಕ್ಕೆ ಹದಿನೈದು ಜನ ಹತ್ತು ದಿನ ನಮ್ಮನೆಗೆ ಬಂದಿದ್ದಾರೆ ಎಷ್ಟು ಸರಿ ಸರ್ ಟೆನ್ ಡೇಸು ಸಿನಿಮಾ ಆ್ಯಕ್ಟ್ ಮಾಡೋದು ಸಿಕ್ಸ್ ಡೇಸು ಬರೀ ನಾನು ವಿಗ್ಗಿನ ಜುಟ್ಟು ಸರಿ ಇವನು ಇದು ಇದಂಗೆ ಬರ್ಬಾರ್ದು ಚತ್ ವಿಗ್ ಚೇಂಜ್ ನೆಕ್ಸ್ಟ್ ಅದೇ ವಿಗ್ ಬರ್ತಾ ಇದೆ ನನಗೆ ಆರು ದಿವಸ ಅದೇ ವಿಗ್ಗೆ ಬಂದಿರೋದು ಒಂದು ಕೂ ಒಂದು ಕೂದಿ ತೆಗೆದಿರ್ತಾನೆ ಅವನಷ್ಟೇ ಆ ಥರ ಎಷ್ಟು ಹ್ಞೂ ಆಮೇಲೆ ಸರ್ ಸರ್ ಸಂಜಯ್ ದತ್ ಸರ್ ಅವ್ರು ನೋಡೋದಕ್ಕೆ ಮಾತ್ರ ಆ ಥರ ತಾಕತ್ತು ಹಂಗೆ ಕಾಣಿಸ್ತಾರೆ ಸರ್ ಆದರೆ ಒಳಗೆ ಸುನಿಲ್ ದತ್ತು ಅವ್ರ ಮನಸ್ಸೇ ಯಾವಾಗಲೂ ಇರೋದು ಅವ್ರಿಗೆ ಅದು ಯಾವಾಗಲೂ ಕಾಣಿಸುತ್ತೆ ಅದು ಯು ಕ್ಯಾನ್ ಸಿ ಸುನಿಲ್ ದತ್ತು ಇನ್ ಯುವರ್ ಆರ್ಟ್ ಸರ್ ಆಲ್ ಟೈಮ್ ದ ವೇ ಯು ಸ್ಪೀಕ್ ಟು ವಾರ್ಸ್ ಅನ್ ದ ವೆರಿ ವೆರಿ ಸಾಫ್ಟ್ ಯು ಆರ್ ಬಟ್ ನಾಟ್ ಇನ್ ಯುವರ್ ಲುಕ್ಸ್ ಆ್ಯಂಡ್ ಪಟಾಯ ಪಟಾಯ ವೆನ್ ಐ ಫಸ್ಟ್ ಮೆಟ್ ಟಿ ಇನ್ ಪಟಾಯ ಆ್ಯಕ್ಚುಲಿ ನನ್ನೊಂದು ಶೂಟಿಂಗ್ ಪಟಾಯ ಅಲ್ಲಿ ಅವ್ರದ್ದು ಶೂಟಿಂಗು ಇ ಸೋ ಗ್ರೇಟ್ಫುಲ್ ಅಂದರೆ ಅವಾಗ ಏನು ಮಾಡಿದ್ರು ಅಂದರೆ ಅವ್ರದ್ದು ಕ್ಯಾರವಾನ್ ಇತ್ತು ನಮ್ಮದು ಕನ್ನಡ ಪ್ರೊಡಕ್ಷನ್ ಅಲ್ಲ ಕ್ಯಾರವಾನ್ ಫಾರಿನಲ್ಲಿ ಕೊಡಲ್ಲ ನಮಗೆ ಮೀ ಕಳಿಸ್ಕೊಟ್ಟೆ ಅವ್ರಿಗೆ ಆಮೇಲೆ ಅಲ್ಲಿ ಅವ್ರಿಗೆ ಗೇದ ಕ್ಯಾರಾಮನ್ ಟುಮಿ ಈ ದಿನ್ ಟಿ ಒಂದು ನೋಮಿ ಇದೆ ಆಕ್ಚುಲಿ ಅವ್ರು ಕರೆದ್ಬಿಟ್ಟು ದೇದ ಕ್ಯಾರಾಮನ್ ಅಂದ್ಬಿಟ್ಟು ಓದೋರು ಅವರು ಥ್ಯಾಂಕ್ ಯು ವೆರಿ ಮಚ್ ಸರ್ ಅಂಡ್ ಆಪ್ಕ ಫಸ್ಟ್ ಫಿಲಮ್ ಇರೋಕಾ ವಿಧಾತೇತಾ ಅಂಡ್ ಐ ಡಿಡ್ ದಟ್ ಫಿಲ್ಮ್ ಯುವರ್ ಕ್ಯಾರೆಕ್ಟರ್ ಇನ್ ಕನ್ನಡ ಸರ್ ಐ ಆ್ಯಕ್ಚುಲಿ ಪಿತಾಮ ಅಂತ ನಾನೇ ಆಕ್ಟ್ ಮಾಡಿದ್ದೆ ಆ ಕ್ಯಾರೆಕ್ಟರ್ ಮಾಡಿದ್ದು ಸೊ ಎಲ್ಲೋ ವಿ ನೋ ಈಚ್ ಅದರ್ ಸರ್ ದೇರ್ ಲಿಂಕ್ ಫ್ರಮ್ ಸಚ್ ಲಾಂಗ್ ಟೈಮ್ ಅದೊಂದು ಖುಷಿ ವಿಷಯ ಬೇಸಿಕಲ್ ಆಗಿ ಇಲ್ಲ ಹೇಳಲ್ಲ ಕ್ಯಾರೆಕ್ಟರ್ ಹೇಳಲ್ಲ ನಾನು ಹತ್ತು ಸರಿ ಬಂದ ಆದ್ರೆ ಕ್ಯಾರೆ ಕತೆ ಹೇಳಿಲ್ಲ ನನಗೆ ಇವತ್ತರ್ಗು ನಾನು ಏನು ಮಾಡಿದ್ದೀನಿ ನನಗೆ ನಮ್ಮ ಅಪ್ರಣಗೂ ಗೊತ್ತಿಲ್ಲ ಒಂದೇ ಹೇಳಿರೋದು ಅವನು ನಿಮ್ಗೆ ಯಾಕೆ ಕಣ ನೀವು ಬಂದು ಹೋಗಿ ಅಂದ ಆಮೇಲೆ ಕೊನೆಗೆ ಪಾರ್ಟ್ ಟೂ ಅಲ್ಲಿ ಮೇಜರಾಗಿದೆ ಅಂತ ಇವಾಗ ಒಂದು ಬಾಂಬ್ ಇಟ್ಟವನೇ ನನ್ನ ತಲೆ ಮೇಲೆ ಹೊರ್ದನಿಲ್ಲ ಅದು ಗೊತ್ತಿಲ್ಲ ಬಾ ಪಾರ್ಟ್ ಟೂ ಅಲ್ಲೇ ಸರ್ ನಿಮ್ಮದು ಮೇಯ್ನ್ ಅಂತ ಇಟ್ಟವನೇ ಓಕೆ ವಾಟ್ ಎವರ್ ಇಟ್ಟಿಸ ಒಂದು ದೊಡ್ಡ ಪ್ರೊಡಕ್ಷನ್ನು ಒಂದು ಕೆ ವಿನಂಥ ಪ್ರೊಡಕ್ಷನು ನಮ್ಮ ಸುಪ್ರೀತ್ ಇರ್ತಾರೆ ಇರ್ತಾರಲ್ಲಿ ಅವರು ಎಲ್ಲ ಜೊತೆಯಲ್ಲಿ ಬಂದಾಗ ನಿನ್ನಂಥವ್ರು ಆಸೆ ಕನಸ್ಕೊಂಡಾಗ ನಮ್ಮದು ಪಾತ್ರ ಚಿಕ್ಕದಿರಲಿ ಇಲ್ಲದೇ ಇರಲಿ ನಿಮ್ಮ ಜೊತೆ ಇರೋದು ನಮ್ಮ ಧರ್ಮ ಅಂದ್ಕೊಂಡು ಬಂದು ಸೇರಿದ್ದೀವಿ ನಾವೆಲ್ಲ ಟು ಬಿ ವಿತ್ ದಿ ಡ್ರೀಮ್ಸ್ ಎಲ್ಲರೂ ಇರಬೇಕು ಎಲ್ಲ ನಾವು ಎಷ್ಟು ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತೀವಿ ನಮ್ಮಿಂದ ಎಷ್ಟು ಒಳ್ಳೇದಾಗುತ್ತೆ ಸಿನಿಮಾ ಅನ್ನೋದು ಗೊತ್ತಿಲ್ಲ ರಮೇಶ್ ಆಗಲಿ ನಾವಾಗಲಿ ವಿತ್ ಜಸ್ಟ್ ಕಮ್ ಇತ್ತು ಬ್ರಾಡ್ ಮೈಂಡೆಡ್ನೆಸ್ ಓಕೆ ಒಂದು ದೊಡ್ಡ ಪರದೆ ಒಂದ್ ದೊಡ್ಡ ಸಿನಿಮಾ ನಮ್ದು ಸಿನಿಮಾ ಅಲ್ಲ ಫೈನಲ್ ಆಗಿ ನಮ್ದು ಕನ್ನಡ ಸಿನಿಮಾ ಅಂದಾಗ ವಿ ಶುಡ್ ಫುಲ್ ಹ್ಯಾಪಿ ವಿತ್ ದಟ್ ಪಿಕ್ಚರ್ ಅನ್ನೋದು ನಮ್ಮ ಖುಷಿ ಸೊ ಆ ಖುಷಿಯಲ್ಲಿ ಒಬ್ಬ ಡೈರೆಕ್ಟರ್ ಗೆ ಒಬ್ಬ ಕನಸುಗಾರನಿಗೆ ಈ ಕನಸುಗಾರ ಸಾಥ್ ಕೊಡೋದು ಎಷ್ಟು ಮುಖ್ಯ ಬೇಕು ಅಷ್ಟು ಕೊಡಬೇಕು ಅನ್ನೋದಕ್ಕೆ ತುಂಬಾ ಮೈನ್ ಆಗಿ ಬಂದಂತ ಸಿನಿಮಾ ಬೇರೆ ಏನೇನು ಹೋಟೆಲ್ ಸಿಂಗ್ ನೋ ಒಂದ್ ಹಾಡು ಹಾಡ್ಬಿಡೋಣ In, I want to also say, in Switzerland he saved money, he even choreographed the songs also. <laughs> he says that, uh, even if I leave someone, my hands, they stay in touch with them, is what he said. Because your starry got tangled with his bangle. <laughs> but Shilpa ma'am, you look the same exactly, even just for no, 30 no, I seconds. I don't agree with that. Hey, I look better. <laughs> ಬಟ್ ಏನ್ರಿ ಆ ಬಳುಕು ಏನ್ರಿ ರವಿ ಸರ್ ನೀವು ಅವ್ರಿಗೋಸ್ಕರ ಹಾಡ್ ಬರ್ದ್ರ ಹಾಡೇ ಇವ್ರಿಗೋಸ್ಕರ ಸೃಷ್ಟಿ ಆಯ್ತಾ ನಮಗಂತೂ ಗೊತ್ತಿಲ್ಲ ಬಟ್ ದಿಸ್ ಜೋಡಿ ದಟ್ ಸಾಂಗ್ ಆ್ಯಂಡ್ ಯು ಬೋತ್ ವಿಲ್ ಆಲ್ವೇಸ್ ಬಿ ಆರ್ ಫೇವ್ರೆಟ್ಸ್ ಇನ್ ಅಚ್ ಮ್ಯಾಮ್ ಆಲ್ವೇಸ್ ಆಲ್ವೇಸ್ ಥ್ಯಾಂಕ್ ಯು ಸೋ ವೆರಿ ಮಚ್ ಫಾರ್ ಜಾಯ್ನಿಂಗ್ ಅಸ್ ಮೋರ್ ಪವರ್ ಟು ಯೂ ಅಂಡ್ ದೊಡ್ಡ ಚಪ್ಪಾಳೆ ಬರಬೇಕು ಶಿಲ್ಪಾ ಮ್ಯಾಮ್ ಗೆ ರವಿ ಸರ್ ಗೆ ಸರ್ ಥ್ಯಾಂಕ್ ಯು